ನೀಲಿ ನೀಲಿ ಥರ ಇದೆಯಲ್ಲ, ಏನು ಮೇಡಮ್ ಇದು?
ಎಲ್ಲಾದ್ರೂ ಈ ತರ ನೋಡಿದೀರಾ ಸರ್?
ಇಲ್ಲ ಮೇಡಮ್, ನೋಡಿಲ್ಲ.
ಏನಿದು ಪೋಲ್ಸ್ ಹೊಸದಾಗಿ ಕಾಣ್ತಾ ಇದೆ.
ನಾವು ಜಸ್ಟ್ ಫೆನ್ಸ್ ಇಂದ JF bluelink mesh ಅಂತ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ. ಇದು ಬಂದು ನಿಮ್ಗೆ ವಿತ್ 10 years warranty card ಜೊತೆ ನಿಮ್ಗೆ ಡೆಲಿವರಿ ಆಗುತ್ತೆ. ನಮ್ಮ JF bluelink mesh ಜೊತೆಗೆ ನಿಮ್ಗೆ ಅಸೆಸರೀಸ್ ಬಾಕ್ಸ್ ಕೂಡ ಸಿಗುತ್ತೆ. ಈ ಬಾಕ್ಸ್ ಅಲ್ಲಿ ಈ ಮೆಶ್ ನ ಇನ್ಸ್ಟಾಲ್ ಮಾಡಕ್ಕೆ ಏನೇನೆಲ್ಲ ಮೆಟೀರಿಯಲ್ ಬೇಕೋ ಇದ್ರೊಳಗಡೆ ಇರುತ್ತೆ. ಸೊ ಅಸೆಸರಿ ಬಾಕ್ಸ್ ನಿಮ್ಗೆ ಫ್ರೀ ಆಗಿ ಸಿಗುತ್ತೆ. ನಮ್ಮ JF bluelink mesh ಬಂದ್ಬಿಟ್ಟು ಫೈರ್ ರೆಸಿಸ್ಟೆಂಟ್ ಮತ್ತೆ ವಾಟರ್ ರೆಸಿಸ್ಟೆಂಟ್ ಆಗಿರುತ್ತೆ. Protection from all the weather conditions ನಿಮ್ಗೆ ಅಪ್ಲಿಕಬಲ್ ಆಗುತ್ತೆ. ಈ ಬೈಂಡಿಂಗ್ ವೈರ್ ಬಂದ್ಬಿಟ್ಟು ನಿಮ್ಗೆ stainless steel SS quality binding wire ಆಗಿರುತ್ತೆ. ಈ ವೈರ್ ನೀವು ಟಾಪ್ ಅಂಡ್ ಬಾಟಮ್ ಹಾಕೊಂಡಾಗ ನಿಮ್ಗೆ ಸ್ಟೆಬಿಲಿಟಿ ಆಫ್ the fence ಜಾಸ್ತಿ ಇರುತ್ತೆ. ನಮ್ಮ ಹತ್ರ ಇರೋ ಪ್ರಾಡಕ್ಟ್ FGC poles. ಈ ಪೋಲ್ಸ್ ಬಂದು anti rust for life time. So ಈ ಪೋಲ್ಸ್ ಬಂದು ವಿತ್ ರೆಡಿ ಹೋಲ್ಸ್ ನಿಮಗೆ ನಮ್ಮಲ್ಲಿ ಅವೈಲೇಬಲ್ ಇದೆ. ಇದು ಬಂದ್ಬಿಟ್ಟು 5 feet height, 6 feet height, 4 feet ಹೈಟಲ್ಲೂ ಕೂಡ ನಿಮಗೆ ಅವೈಲಬಿಲಿಟಿ ಇರುತ್ತೆ. ಸ್ಕ್ವಯರ್ ಶೇಪಲ್ಲೂ ಸಿಗುತ್ತೆ, ರೆಕ್ಟಾಂಗಲ್ ಶೇಪಲ್ಲಿ ಕೂಡ ನಿಮಗೆ ಸಿಗುತ್ತೆ. ಹಾಗೇನೆ ಮೆಶ್ ಕೂಡ ನಿಮಗೆ 3 feet, 4 feet, 5 feet, 6 feet ಯಾವುದೇ ಹೈಟ್ ಬೇಕಾದ್ರೂ ನಾವು ನಿಮಗೆ ಕಸ್ಟಮೈಸ್ ಮಾಡಿ ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡ್ಬೋದು. ನಮ್ಮ JF bluelink mesh ಬಂದ್ಬಿಟ್ಟು 2 ಡಿಫ್ರೆಂಟ್ ಸೈಜಲ್ಲಿ ನಿಮಗೆ ಸಿಗುತ್ತೆ. ಒಂದು ಬಂದ್ಬಿಟ್ಟು 3 ಇಂಚು, 3 ಇಂಚು, 3 ಇಂಚು, 3 mm ಥಿಕ್ನೆಸ್ ಅಲ್ಲಿ ಸಿಗುತ್ತೆ. ಹಾಗೆ ಇನ್ನೊಂದು ಸೈಜ್ ಬಂದ್ಬಿಟ್ಟು 2.5, 2.5, 2.5 mm ಸೈಜಲ್ಲಿ ನಿಮ್ಗೆ ಸಿಗುತ್ತೆ. ಸೊ ನಮ್ಮ ಜಸ್ಟ್ಫೆನ್ಸ್ ಬ್ಲೂ ಲಿಂಕ್ ರೋಲ್ ಬಂದು ನೀವು 10 ರೋಲ್ ಗಿಂತ ಜಾಸ್ತಿ, ಹಾಗೇನೆ ನಮ್ಮ ಫೆನ್ಸಿಂಗ್ ಪೋಲ್ ಜೊತೆ ನೀವು ಪರ್ಚೇಸ್ ಮಾಡಿದಾಗ ನಿಮ್ಮ ನಿಯರೆಸ್ಟ್ ಟ್ರಾನ್ಸ್ಪೋರ್ಟ್ ಆಫೀಸ್ ತನಕ ಫ್ರೀ ಡೆಲಿವರಿ ನಿಮಗೆ ಸಿಗುತ್ತೆ. ಎಲ್ಲರಿಗೂ ನಮಸ್ಕಾರ. ನಾವು ಜಸ್ಟ್ ಫೆನ್ಸ್ ಇಂದ ಹೊಸದಾಗಿ ಲಾಂಚ್ ಮಾಡ್ತಾ ಇರೋ ಪ್ರಾಡಕ್ಟ್ ಹೆಸರು ಬಂದು JF bluelink mesh ಅಂತ. ಬನ್ನಿ ನಾವು ಈ ಮೆಶಿನ ಏನ್ ಸ್ಪೆಷಾಲಿಟಿ ಅಂತ ತಿಳ್ಕೊಳ್ಳೋಣ. ಎಲ್ಲ ಚೈನ್ ಲಿಂಕಲ್ಲೂ ನೀವು ನಾರ್ಮಲ್ GI ಕೋಟಿಂಗ್ನ ನೀವು ನೋಡಿರ್ತೀರಾ, ಆದ್ರೆ ಈ ಮೆಶಲ್ಲಿ ನಿಮಗೆ ಸ್ಪೆಷಲ್ ಕೋಟಿಂಗ್ ಇರುತ್ತೆ. ಆ ಸ್ಪೆಷಲ್ ಕೋಟಿಂಗ್ಗೆ ಬಂದು ನಿಮ್ಮ ಪ್ರಾಪರ್ಟಿಯ ಫೆನ್ಸ್ನ ಕಾಪಾಡುತ್ತೆ. ಏನಂತ ತಿಳ್ಕೊಳ್ಳೋಣ. ಈ ಮೆಶಲ್ಲಿ ಎಕ್ಸ್ಟ್ರಾ ಕೋಟಿಂಗ್ ಏನ್ ಬರುತ್ತೆ ಅಂದ್ರೆ GI coating ಮೇಲೆ ಬ್ಲೂಸಿನ್ ಅಂತ ಕೋಟಿಂಗ್ ನಿಮ್ಗೆ ಬರುತ್ತೆ. ಈ ಬ್ಲೂಸಿನ್ ಕೋಟಿಂಗ್ ನ ಅಡ್ವಾಂಟೇಜ್ ಏನಂತಂದ್ರೆ ನಿಮ್ಮ ಜಮೀನುಗಳಲ್ಲಾಗಿ ನಿಮ್ಮ ತೋಟಗಳಲ್ಲಾಗಿ ಇದನ್ನ ನೀವು ಇನ್ಸ್ಟಾಲ್ ಮಾಡ್ಕೊಂಡಾಗ ಇದು ನಿಮ್ಗೆ 10 ವರ್ಷ ಆಗ್ಲಿ ನಿಮ್ಗೆ ಇದು ಕ್ವಾಲಿಟಿ ಆಗಿ ಇರುತ್ತೆ. ನಮ್ಮ ಪ್ರಾಡಕ್ಟ್ ಬಂದ್ಬಿಟ್ಟು 10 ವರ್ಷ ವಾರಂಟಿ ಜೊತೆ ಬರುತ್ತೆ. ಹಾಗೇನೆ ವಿತ್ ವಾರಂಟಿ ಕಾರ್ಡು ಈ ಪ್ರಾಡಕ್ಟು ನಿಮ್ಗೆ ಡೆಲಿವರಿ ಆಗುತ್ತೆ. ಯಾರೇ ಆಗ್ಲಿ ಸಾಮಾನ್ಯ ಮಾರಾಟಗಾರರ ಹತ್ರ ಹೋದಾಗ ಅವ್ರಿಗೆ ನಾರ್ಮಲ್ ಮೆಶ್ ಕೊಟ್ಬಿಟ್ಟು ಕಳಿಸ್ತಾರೆ. ಸರ್ ಏನ್ ಮೆಶು? ಅವ್ರಿಗೆ ಹೇಳಿದ್ದು ಜಿಂಕ್ ಕೋಟಿಂಗ್ ಅವ್ರು ಹೇಳ್ತಾರೆ, ಆದ್ರೆ ಅದಕ್ಕೆ ಯಾವ್ದಾದ್ರು ಸರ್ಟಿಫಿಕೇಟ್ ಇದೆಯಾ, ಯಾವ್ದಾದ್ರು ಅದ್ರ ಜಸ್ಟಿಫಿಕೇಶನ್ ಇದೆಯಾ? ಇಲ್ಲ. ಸೊ ನಮ್ಮಲ್ಲಿ ಆ ಪ್ರಾಬ್ಲಮ್ ಇಂದ ತುಂಬಾ ಜನ ರೈತರು ಅವರ ಹಣವನ್ನು ಕಳೆದುಕೊಂಡಿದ್ದಾರೆ with lower GSM material ಹಾಕೊಂಡು. ಸೊ ನಮ್ಮ ಜಸ್ಟ್ಫೆನ್ಸ್ ಅಲ್ಲಿ ಬರೋ ಬ್ಲೂ ಲಿಂಕ್ ಚೈನ್ ಲಿಂಕ್ ಅಲ್ಲಿ ನಿಮ್ಗೆ 100% GI coating ಬಂದು 100 GSM ಇರುತ್ತೆ. ಹಾಗೇನೆ ಇದರಲ್ಲಿ ನಿಮಗೆ ಬ್ಲೂಸಿಂಗ್ ಕೋಟಿಂಗ್ ಕೂಡ ಇರುತ್ತೆ. ಈ ಬ್ಲೂಸಿಂಗ್ ಬಂದು ಸ್ಪೆಷಲ್ ಕೋಟಿಂಗ್, ಇಂಪೋರ್ಟೆಡ್ ಮೆಟೀರಿಯಲ್ ಇಂದ ನಿಮಗೆ ಇದು ಕೋಟಿಂಗ್ ಆಗಿರುತ್ತೆ. ಸೊ ನಮ್ಮ ಜಸ್ಟ್ಫೆನ್ಸ್ ಅಲ್ಲಿ ನಿಮಗೆ ಕಂಪ್ಲೀಟ್ ಸೊಲ್ಯೂಷನ್ ಅನ್ನೋದು ಸಿಗುತ್ತೆ. ಹೇಗೆ ಸೊಲ್ಯೂಷನ್ ಸಿಗುತ್ತೆ? ನೀವು ನಾರ್ಮಲ್ ಗ್ರಾಹಕರಾಗಿ ನೀವು ಅಂಗಡಿಗಳಿಗೆ ಹೋದಾಗ ನಿಮಗೆ ಯಾವುದೋ GSM coating ಕೊಡ್ತಾರೆ. ಆ GSM coating ಏನು ಅಂತಲೂ ನಿಮ್ಗೆ ತಿಳ್ಕೊಳ್ಳೋದಕ್ಕೆ ನಿಮಗೆ ನಾಲೆಜ್ ಇರೋದಿಲ್ಲ. ಹೇಗೆ ನಿಮಗೆ ಅವ್ರು ಏನು ಹೇಳ್ತಾರೋ ನೀವು ಅದನ್ನು ಅಕ್ಸೆಪ್ಟ್ ಮಾಡಲೇಬೇಕಾಗುತ್ತೆ. ಆದರೆ ನಮ್ಮಲ್ಲಿ ನೀವು ಬಂದಾಗ ನಿಮಗೆ ವಾರಂಟಿ ಸರ್ಟಿಫಿಕೇಟ್ ಜೊತೆ ಏನು GSM ಕೊಡ್ತೀವಿ, ಯಾವ ಮೆಟೀರಿಯಲ್ ಕೊಡ್ತೀವಿ, ಹಾಗೆಯೇ ಈ ಮೆಟೀರಿಯಲ್ ಹೇಗೆ ಇನ್ಸ್ಟಾಲ್ ಮಾಡಬೇಕು, ಏನೆಲ್ಲ ಪೋಲ್ಸ್ ಹಾಕೋಬಹುದು, ಅದೆಲ್ಲ ಗೈಡೆನ್ಸ್ ಕೂಡ ನಮ್ಮ ಕಂಪನಿಲಿ ನಿಮಗೆ ಕೊಡುತ್ತಾರೆ. ಇದ್ರ ಜೊತೆಗೆ ನಿಮಗೆ ಕೆಲವು ಏನು ಈ ಮೆಷಿನ್ ಇನ್ಸ್ಟಾಲ್ ಮಾಡಕ್ಕೆ ಏನೆಲ್ಲ ಪ್ರಾಡಕ್ಟ್ ಬೇಕೋ ಅದನ್ನು ಕೂಡ ನಿಮಗೆ ಜೊತೆಯಾಗಿ ಕೊಡ್ತಾರೆ. ಯಾರು ಈ ತರ ಕೊಡ್ತಾರೆ, ಯಾರು ಕೊಡೋದಿಲ್ಲ ಮಾರ್ಕೆಟ್ ಅಲ್ಲಿ. ಸೊ ನೀವು ಬ್ಲೂ ಲಿಂಕ್ ಜಸ್ಟ್ ಫೆನ್ಸ್ ಇಂದ ಪರ್ಚೇಸ್ ಮಾಡಿದಾಗ ನಿಮಗೆ ಇನ್ಸ್ಟಾಲೇಷನ್ಗೆ ಏನೆಲ್ಲ ಬೇಕಾಗುತ್ತೆ, ಒಂದು ಬೈಂಡಿಂಗ್ ವೈರ್ ಬೇಕಾಗುತ್ತೆ. ಹಾಗೇನೆ ಬ್ಲೂ ಚೈನ್ ಲಿಂಕ್ ನೀವು ಮೆಶ್ ತಗೊಂಡಾಗ 5 ಅಡಿಗಿಂತ ಹೈಟ್ ಮೇಲೆ ತಗೊಂಡಾಗ ನಿಮಗೆ ಟಾಪ್ ಅಂಡ್ ಬಾಟಮ್ ನಿಮಗೆ ಪ್ಲೇನ್ ಸ್ಟೇ ವೈರ್ ಹಾಕ್ಬೇಕಾಗತ್ತೆ. ಅದು ಕೂಡ ನಿಮಗೆ ಬ್ಲೂ ಲಿಂಕ್ ಸ್ಟೇ ವೈಯರೇ ನಾವು ನಿಮಗೆ ಕೊಡ್ತೀವಿ. ಸೊ ಈ ಬಾಕ್ಸ್ ಅಲ್ಲಿ ಏನೆಲ್ಲ ಬರುತ್ತೆ ಅಂತಂದ್ರೆ, ಒಂದು ಬಂದ್ಬಿಟ್ಟು ಹೇಗೆ ನಾವು ಪ್ರಾಮಿಸ್ ಮಾಡಿರ್ತೀವೋ 10 ಇಯರ್ಸ್ ವಾರಂಟಿ ಕಾರ್ಡ್ ನಿಮಗೆ ಬರುತ್ತೆ. ಹಾಗೇನೆ ನಿಮಗೆ SS binding wire, ನಾವೇನ್ ಹೇಳಿದೀವಿ ಬೈಂಡಿಂಗ್ ವೈರ್ ನೀವು ಸಪ್ಲೈ ಮಾಡ್ತೀವಿ ಅಂತ, ಇದು ಆರ್ಡಿನರಿ ಬೈಂಡಿಂಗ್ ವೈರ್ ಅಲ್ಲ. ನಿಮಗೆ ಲೋಕಲ್ ಮಾರ್ಕೆಟಲ್ಲಿ ಸಿಗೋದೆಲ್ಲ 40 GSM commercial quality binding wire ಇರುತ್ತೆ. ಸೊ ನೋಡಿ, ನೀವು ಮೆಟೀರಿಯಲ್ ಹಾಕೊಂತೀರಾ ಅಲ್ವಾ, ಚೈನ್ ಲಿಂಕ್ ಒಳ್ಳೆ ಕ್ವಾಲಿಟಿ ಹಾಕೊಳ್ಳೋದು ಇಂಪಾರ್ಟೆಂಟ್ ಅಲ್ಲ, ಹಾಗೇನೆ ನೀವು ಅದನ್ನ ಯಾವ ಮೆಟೀರಿಯಲ್ ಇಂದ ಕಟ್ತೀರಾ ಅದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವ ಮೆಟೀರಿಯಲ್ ನೀವು ಕಟ್ತೀರಾ, ಇದು ರಸ್ಟ್ ಆದ್ರೆ ನಿಮ್ಗೆ ಯಾವುದೇ ಮೆಶ್ ಹಾಕ್ಲಿ ಅದು ರಸ್ಟ್ ನಿಮ್ಗೆ ಹರಡುತ್ತೆ. ನೀವು ಒಂದು ಚಿಕ್ಕ ಮೆಟೀರಿಯಲ್ ತುಕ್ಕು ಹಿಡಿದಿರೋದು ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ ಪಕ್ಕದಲ್ಲೂ ಇಟ್ಟಾಗ ಸೊ ಈ ತುಕ್ಕು ಬಂದು ಇನ್ನೊಂದು ಮೆಟೀರಿಯಲ್ಗೆ ಅಂಟ್ಕೊಳ್ಳುತ್ತೆ. ಇದೆಲ್ಲ ಅವಾಯ್ಡ್ ಮಾಡ್ಬೇಕಂದ್ರೆ ಈವನ್ ಕಟ್ಟೋ ಬೈಂಡಿಂಗ್ ವೈರ್ ಕೂಡ ನಿಮ್ಗೆ ಒಳ್ಳೆ ಕ್ವಾಲಿಟಿ ಇರಬೇಕಾಗುತ್ತೆ. ಈ ಬೈಂಡಿಂಗ್ ವೈರ್ ಬಂದ್ಬಿಟ್ಟು ನಿಮಗೆ stainless steel SS quality binding wire ಆಗಿರುತ್ತೆ. ಇದು ನೀವು ಯಾವುದೇ ಮೆಟೀರಿಯಲ್ ಇವಾಗ ಕಲ್ ಮೇಲೆ ಕಟ್ಕೊಂತೀರಾ, ಮೆಟಲ್ ಮೇಲೆ ಕಟ್ಕೊಂತೀರಾ, ಯಾವ್ದ್ರ ಮೇಲೆ ನೀವು ಕಟ್ಕೊಂಡ್ರು ಕೂಡ ಈ ಮೆಟೀರಿಯಲ್ಲು ನಿಮಗೆ 100% ರಸ್ಟ್ ಫ್ರೀ ಆಗಿರುತ್ತೆ. ಸೊ ಚೈನ್ ಲಿಂಕ್ ಬಂದ್ಬಿಟ್ಟು ನಿಮಗೆ ಡಿಫ್ರೆಂಟ್ ಹೈಟ್ ಬರುತ್ತೆ, 3 ಅಡಿ, 4 ಅಡಿ, 5 ಅಡಿ, 6 ಅಡಿ ನಿಮ್ಮ ರಿಕ್ವೈರ್ಮೆಂಟ್ ಮೇಲೆ ತಗೊಂತೀರಾ. 5 ಅಡಿಗಿಂತ ಹೈಟ್ ಮೇಲೆ ತಗೊಂಡಾಗ ಸ್ಟೆಬಿಲಿಟಿಗೋಸ್ಕರ ನೀವು ಮೇಲ್ಗಡೆ ಮತ್ತೆ ಕೆಳಗಡೆ ಬೈಂಡಿಂಗ್ ವೈರ್ ಅಂದ್ರೆ ಸ್ಟೇ ವೈರ್ ಹಾಕ್ಬೇಕಾಗುತ್ತೆ. ಆ ಸ್ಟೇ ವೈರ್ ಕೂಡ ನಿಮಗೆ ನಾವು ಬ್ಲೂ ಲಿಂಕ್ ವೈರೇ ನಾವು ಕೊಡ್ತೀವಿ. ಈ ವೈರ್ ನೀವು ಟಾಪ್ ಅಂಡ್ ಬಾಟಮ್ ಹಾಕೊಂಡಾಗ ನಿಮಗೆ ಸ್ಟೆಬಿಲಿಟಿ ಆಫ್ the fence ಜಾಸ್ತಿ ಇರುತ್ತೆ. ಸೊ ನಮ್ಮ ಜಸ್ಟ್ ಫೆನ್ಸ್ ಅಲ್ಲಿ blue link chain link mesh ತಗೊಂಡಾಗ ನಿಮಗೆ ಜೊತೆಗೆ ಈ ಅಸೆಸರಿ ಬಾಕ್ಸ್ ಅಲ್ಲಿ binding wire, SS binding wire, blue link stay wire, ಹಾಗೇನೆ ವಾರಂಟಿ ಕಾರ್ಡು, ಇನ್ನೊಂದಿದೆ ನಿಮಗೆ ಇನ್ಸ್ಟಾಲೇಷನ್ ಮ್ಯಾನ್ಯುಯಲ್ ಕೂಡ ನಿಮಗೆ ಸಿಗುತ್ತೆ. ಈ ಇನ್ಸ್ಟಾಲೇಷನ್ ಮ್ಯಾನ್ಯುಯಲಲ್ಲಿ ಯಾವ್ಯಾವ ಪ್ಯಾಟರ್ನಲ್ಲಿ ಹೇಗೆ ನೀವು ಕಟ್ಬೋದು ಅಂತ ನಿಮಗೆ ಡೀಟೇಲ್ ಎಕ್ಸ್ಪ್ಲನೇಷನ್ ಇರುತ್ತೆ. ಸೊ ಯಾರೇ ಕಾಮನ್ ಪರ್ಸನ್, ಯಾರೇ ಸಾಮಾನ್ಯ ಜನರು ಕೂಡ ಹಾಕೊಳ್ಳೋಕೆ ಬರ್ದೇ ಇರೋರು ಕೂಡ ಈ ಮ್ಯಾನ್ಯುಯಲ್ ನೋಡಿಕೊಂಡು ಈ ಮೆಟೀರಿಯಲ್ ಅಸೆಸರೀಸಿಂದ ಅಲ್ಲಿ ಇಲ್ಲಿ ಒಂದೊಂದು ಮೆಟೀರಿಯಲ್ಗೂ ನೀವು ಹೋಗೋ ಅವಶ್ಯಕತೆ ಇಲ್ಲ. ಕಂಪ್ಲೀಟ್ ಸೆಟ್ ಆಗಿ ನಿಮಗೆ ಈ ಪ್ರಾಡಕ್ಟ್ ಸಿಗುತ್ತೆ. ಸೊ ನೀವು ಯೋಚನೆ ಮಾಡ್ತಾ ಇರ್ಬೋದು, ಬ್ಲೂ ಲಿಂಕ್ ಮೆಶ್ ಜೊತೆಗೆ ಅಸೆಸರೀಸ್ ಬಾಕ್ಸ್ ಕೊಟ್ಟಾಗ ಎಕ್ಸ್ಟ್ರಾ ಚಾರ್ಜಸ್ ತಗೊಂತಾರೆ ಅಂತ. ಖಂಡಿತ ಇಲ್ಲ. ಈ ಬಾಕ್ಸ್ ಅಸೆಸರಿ ಬಾಕ್ಸ್ ನಿಮಗೆ ಫ್ರೀಯಾಗಿ ಸಿಗುತ್ತೆ. ಹೌದಪ್ಪ, ನಾವು ಮೆಶ್ ಕೊಟ್ರಿ, ಅದಕ್ಕೆ ಅಸೆಸರೀಸ್ ಕೊಟ್ರಿ, ನೆಕ್ಸ್ಟ್ ಏನು ಬೇಕಾಗುತ್ತೆ ನಿಮಗೆ? ಪೋಲ್ಸ್ ಅನ್ನೋದು ಬೇಕಾಗುತ್ತೆ. ಯಾವ್ದ್ರ ಮೇಲೆ ನಾವು ಅದನ್ನ ಇಟ್ಟು ಕಟ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ನ್ಯಾಚುರಲ್ ನಾವು ಹಳೆ ಕಾಲದಲ್ಲಿ ಬಂದಾಗ ಕೂಚ ಕಲ್ಲು ಅನ್ನೋದು ಯೂಸ್ ಮಾಡ್ತಾರೆ. ಆ ಕೂಚ ಕಲ್ಲು ಇವಾಗ ಏನಾಗ್ತಾ ಇದೆ ಅಂದರೆ ಕ್ವೇರೀಸ್ ಹತ್ರ ಕಟ್ ಮಾಡಿ ಮಾಡಿ ನಮ್ಮ ನ್ಯಾಚುರಲ್ ರಿಸೋರ್ಸಸ್ಸು ಕಮ್ಮಿ ಆಗ್ತಾ ಬರ್ತಾ ಇದೆ. ಅದು ಇಲ್ಲಿಗಲ್ ಆಗೋ ಚಾನ್ಸಸ್ಸು ಇದೆ. ಸೊ ಇದೆಲ್ಲ ನಮಗೆ ಏನಾಗುತ್ತೆ, ನಮ್ಮ ಪ್ರಾಪರ್ಟಿನ ಬೇರೆ ಯಾವ ರೀತಿ ಆಪ್ಷನ್ಸ್ನ ನಾವು ಯೋಚನೆ ಮಾಡ್ಬೋದು ಅನ್ನೋದು ತಿಳ್ಕೊಬೇಕಾಗುತ್ತೆ. ಅದೇ ರೀತಿ ಇವಾಗ ಅದರ್ ಆಪ್ಷನ್ಸ್ ಏನಂದ್ರೆ ಸಿಮೆಂಟ್ ಪೋಲ್ಸ್ ಅಂತ ಬರುತ್ತೆ. ಸಿಮೆಂಟ್ ಪೋಲ್ಸು ಒಳ್ಳೆ ಚೆನ್ನಾಗಿರುತ್ತೆ, ಆದರೆ ನಿಮ್ಗೆ ಅದ್ರಲ್ಲಿ ಏನಂದ್ರೆ ಸಿಮೆಂಟ್ ರೇಷಿಯೋ, ಏನೇನು ಮೆಟೀರಿಯಲ್ ಯೂಸ್ ಮಾಡಿರ್ತಾರೆ, ಯಾವ ರೀತಿ ಅದು ಕ್ಯೂರ್ ಮಾಡಿ ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರೆ, ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗೇನೆ ಇದ್ರ ಆಲ್ಟರ್ನೇಟಿವ್ ಏನು ಬರುತ್ತೆ ಅಂತಂದ್ರೆ ನಿಮಗೆ ಮೆಟಲ್ ಪೋಲ್ಸ್ ಬರುತ್ತೆ. ಹೌದು, ಮೆಟಲ್ ಪೋಲ್ಸ್ ಸ್ಟ್ರಾಂಗ್ ಆಗೇ ಇರುತ್ತೆ, ಆದರೆ ಅದ್ರದ್ದು ಮೇಂಟೆನೆನ್ಸ್ ಎಲ್ಲಿ ಬರುತ್ತೆ? ನೀರಿಡೋ ಪ್ರದೇಶದಲ್ಲಿ ಇಡೋಕ್ಕಾಗಲ್ಲ, ನಮ್ಮ ಜಮೀನುಗಳಲ್ಲಿ ಉಳಕ್ಕಾಗಲ್ಲ. ಇನ್ನೊಂದು ಜಮೀನುಗಳಲ್ಲಿ ಉಳಿದ್ರು ಕೂಡ ನೀವು ಅದನ್ನ ಯಾರೇ ಆಗಲಿ ಕದ್ಕೊಂಡು ಮಾರೋ ಚಾನ್ಸಸ್ ತುಂಬ ಇರುತ್ತೆ. ಇನ್ನೊಂದು ಏನಿರುತ್ತೆ ಅಂತಂದ್ರೆ ನೀವು ಎವ್ರಿ 3 ಇಯರ್ಸು ನೀವು ಪೇಂಟಿಂಗ್ ಮಾಡೋ ಅವಶ್ಯಕತೆ ಇರುತ್ತೆ. ಸೊ ಇದೆಲ್ಲ ಪ್ರಾಬ್ಲಮ್ಮು ಲೋಕಲ್ ಕಾಂಟ್ರಾಕ್ಟರ್ಸು, ವೆಂಡರ್ಸು ಇದೆಲ್ಲ ಪ್ರಾಬ್ಲಮಿಂದ ನೀವು ಅವಾಯ್ಡ್ ಆಗಬೇಕು ಅಂತಂದ್ರೆ ನಿಮಗೆ ಆ್ಯಂಟಿ ರಸ್ಟ್ ಪೋಲ್ಸ್ ನಾವು ಸಪ್ಲೈ ಮಾಡ್ತೀವಿ. ಇದು ಬಂದ್ಬಿಟ್ಟು ನಿಮಗೆ 4 ಅಡಿ 5 ಅಡಿ ಹೈಟಿಂದ ಬರುತ್ತೆ. ಇದು ಬಂದ್ಬಿಟ್ಟು ನಮ್ಮ FGC poles ಅಂತ ಅಂತಾರೆ. ಈ ಪೋಲ್ಸ್ ಬಂದ್ಬಿಟ್ಟು ನೀವು ನೀರಿರೋ ಪ್ರದೇಶದಲ್ಲಿ, ಈವನ್ ನೀವು ನೀರು ನಿಂತಿರೋ ಪ್ರದೇಶದಲ್ಲಿ ಇದನ್ನು ಇನ್ಸ್ಟಾಲ್ ಮಾಡಿದ್ರು ಕೂಡ ಇದು life time rust free product ಆಗಿರುತ್ತೆ. ಸೊ ಈ ಪ್ರಾಡಕ್ಟ್ಗೆ ಏನು ಅಡ್ವಾಂಟೇಜ್ ಅಂದರೆ ಇದು ನಿಮಗೆ ಲೈಟ್ ವೆಯ್ಟ್ ಆಗಿರುತ್ತೆ. ಹಾಗೆಯೇ ಇದನ್ನ ರಿಮೂವ್ ಮಾಡಿ ಎಲ್ಲಿ ಬೇಕಾದರೂ ರೀಯೂಸ್ ಮಾಡ್ಬೋದು. ಇನ್ನೊಂದು ಥರ್ಡ್ ಪಾಯಿಂಟ್ ಏನಂದರೆ ಇದಕ್ಕೆ ಪೇಂಟಿಂಗಿನ ಅವಶ್ಯಕತೆ ಇಲ್ಲ. ಮೆಟಲ್ ಪೋಲ್ಸಲ್ಲಿ ನಿಮಗೆ ರೆಗ್ಯುಲರ್ ಪೇಂಟಿಂಗ್ ಅವಶ್ಯಕತೆ ಇರುತ್ತೆ, ನೀರು ಇರೋ ಜಾಗದಲ್ಲಿ ನೀವು ಇನ್ಸ್ಟಾಲ್ ಮಾಡಬಾರ್ದು. ಆದರೆ ಈ ಪೋಲ್ಸ್ ಬಂದ್ಬಿಟ್ಟು ನಿಮಗೆ anti rust for life time ಮತ್ತು ನೀರಿರೋ ಪ್ರದೇಶ ಆಗಲಿ ಪೇಂಟಿಂಗ್ ಮಾಡೋ ಅವಶ್ಯಕತೆನೇ ಇಲ್ಲ. ಸೊ ಇದರಲ್ಲಿ ಇನ್ನೊಂದು ನಾವೇನು ಅಡ್ವಾಂಟೇಜ್ ನಿಮ್ಗೆ ಕೊಟ್ಟಿದ್ದೀವಿ ಅಂದರೆ ಇದಕ್ಕೆ ನಿಮಗೆ ರೆಡಿ ಹೋಲ್ಸ್ ಜೊತೆ ನಿಮಗೆ ಬರುತ್ತೆ. ಸೊ ಈ ರೆಡಿ ಹೋಲ್ಸ್ ಇರೋದ್ರಿಂದ ಹೌದಪ್ಪ ಪೋಲ್ ಕೊಟ್ರಿ ನಾವು ಹೇಗೆ ಬೈಂಡ್ ಮಾಡೋದು ಅಂತಂದರೆ ಈ ಪೋಲ್ಸ್ ಜೊತೆಗೆ ನಿಮಗೆ ರೆಡಿ ಹೋಲ್ಸ್ ಬರೋದ್ರಿಂದ ಈ ಚೈನ್ ಲಿಂಕ್ ಇಟ್ಬಿಟ್ಟು ಈ ಹೋಲ್ಸ್ ಮೂಲಕ ನೀವು ಈ ಬೈಂಡಿಂಗ್ ವೈರ್ ಹಾಕಿ ಈ ಮೆಟೀರಿಯಲ್ನ ಇನ್ಸ್ಟಾಲ್ ಮಾಡ್ಬೋದು. ಸೊ ನಾ ಹೇಳ್ದೆ ಇದ್ರಲ್ಲಿ ಪೇಂಟಿಂಗ್ ಅವಾಯ್ಡ್ ಮಾಡ್ಬೋದು, ವಾಟರ್ ಬೌಂಡ್ ಏರಿಯಾಲೂ ನೀವು ಇದನ್ನ ಇನ್ಸ್ಟಾಲ್ ಮಾಡ್ಬೋದು ಅಂತ. ಹಾಗೇನೆ ಇದರ ಸ್ಟ್ರೆಂತ್ ಬಂದು ಮೆಟಲ್ಗಿಂತ ಡಬಲ್ ಟೈಮ್ಸ್ ನಿಮಗೆ ಸ್ಟ್ರೆಂತ್ ಇರುತ್ತೆ. ಈ ಸ್ಟ್ರೆಂತ್ನ ಕಾರಣ ನೀವು ಇದರಲ್ಲಿ ಲೋಡ್ ಬೇರಿಂಗ್ ಕೆಪಾಸಿಟಿ ತುಂಬಾ ಜಾಸ್ತಿ ಇರುತ್ತೆ. ಸೊ ಈ ಪೋಲ್ಸ್ ಬಂದು ವಿತ್ ರೆಡಿ ಹೋಲ್ಸ್ ನಿಮಗೆ ನಮ್ಮಲ್ಲಿ ಅವೈಲೇಬಲ್ ಇದೆ. ಇದು ಬಂದ್ಬಿಟ್ಟು 5 ಫೀಟ್ ಹೈಟು, 6 ಫೀಟ್ ಹೈಟು, 4 ಫೀಟ್ ಹೈಟಲ್ಲೂ ಕೂಡ ನಿಮಗೆ ಅವೈಲಬಿಲಿಟಿ ಇರುತ್ತೆ. ಹಾಗೇನೆ ಮೆಶ್ ಕೂಡ ನಿಮಗೆ 3 ಫೀಟ್, 4 ಫೀಟ್, 5 ಫೀಟ್, 6 ಫೀಟ್ ಯಾವುದೇ ಹೈಟ್ ಬೇಕಾದರೂ ನಾವು ನಿಮಗೆ ಕಸ್ಟಮೈಸ್ ಮಾಡಿ ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡ್ಬೋದು. ನಮ್ಮ JF bluelink mesh ಬಂದ್ಬಿಟ್ಟು 2 ಡಿಫ್ರೆಂಟ್ ಸೈಜಲ್ಲಿ ನಿಮಗೆ ಸಿಗುತ್ತೆ. ಒಂದು ಬಂದ್ಬಿಟ್ಟು 3 ಇಂಚು, 3 ಇಂಚು, 3 ಇಂಚು, 3 mm ಥಿಕ್ನೆಸ್ಸಲ್ಲಿ ಸಿಗುತ್ತೆ. ಹಾಗೆ ಇನ್ನೊಂದು ಸೈಜ್ ಬಂದ್ಬಿಟ್ಟು 2.5, 2.5, 2.5 mm ಸೈಜಲ್ಲಿ ನಿಮ್ಗೆ ಸಿಗುತ್ತೆ. ನಮ್ಮ FGC poles ಕೂಡ ಡಿಫ್ರೆಂಟ್ ಹೈಟ್ಸಲ್ಲಿ ಅವೈಲೇಬಲ್ ಇದೆ. ಒಂದು 4 ಫೀಟ್, 5 ಫೀಟ್, 6 ಫೀಟ್. ಹಾಗೇನೆ ಇದು ಸ್ಕ್ವಯರ್ ಶೇಪಲ್ಲೂ ಸಿಗುತ್ತೆ, ರೆಕ್ಟಾಂಗಲ್ ಶೇಪಲ್ಲಿ ಕೂಡ ನಿಮಗೆ ಸಿಗುತ್ತೆ. ಸೊ ನಮ್ಮ justfence bluelink mesh ಬಂದ್ಬಿಟ್ಟು ನೀವು ಆರ್ಡರ್ ಮಾಡಿದಾಗ 500 ಅಡಿಗಿಂತ, ಅಂದರೆ ಒಂದು ರೋಲ್ ಬಂದು 50 ಅಡಿ ಓಪನ್ ಆಗುತ್ತೆ. 10 ರೋಲ್ಗಿಂತ ಜಾಸ್ತಿ ನೀವೇನಾದರೂ ಆರ್ಡರ್ ಮಾಡಿದಾಗ ನಿಮಗೆ ಟ್ರಾನ್ಸ್ಪೋರ್ಟ್ ಆಫೀಸ್ ತನಕ ಫ್ರೀ ಟ್ರಾನ್ಸ್ಪೋರ್ಟ್ ನಿಮಗೆ ಸಿಗುತ್ತೆ. ಫ್ರೀ ಟ್ರಾನ್ಸ್ಪೋರ್ಟ್ ನೀವು ಅವೈಲ್ ಮಾಡೋದಕ್ಕೆ ನೀವು ವಿತ್ ಫೆನ್ಸಿಂಗ್ ಪೋಲ್ ನೀವು ತಗೋಬೇಕಾಗುತ್ತೆ. ನೀವು ಇದ್ರ ಕಂಪ್ಲೀಟ್ ಸೆಟ್ ನೀವು ತಗೊಂಡಾಗ ನಿಮಗೆ ಫ್ರೀ ಡೆಲಿವರಿ ನಿಮಗೆ ಸಿಗುತ್ತೆ. ಸೊ ನಮ್ಮ justfence blue link roll ಬಂದು ನೀವು 10 ರೋಲ್ಗಿಂತ ಜಾಸ್ತಿ, ಹಾಗೇನೆ ನಮ್ಮ ಫೆನ್ಸಿಂಗ್ ಪೋಲ್ ಜೊತೆ ನೀವು ಪರ್ಚೇಸ್ ಮಾಡಿದಾಗ ನಿಮ್ಮ ನಿಯರೆಸ್ಟ್ ಟ್ರಾನ್ಸ್ಪೋರ್ಟ್ ಆಫೀಸ್ ತನಕ ಫ್ರೀ ಡೆಲಿವರಿ ನಿಮಗೆ ಸಿಗುತ್ತೆ. ನಮ್ಮ ಮೆಟೀರಿಯಲ್ ನಿಮಗೆ ಇಷ್ಟ ಆಗಿದ್ರೆ, ನಿಮಗೆ product wise complete rust free structure ನಿಮಗೆ ಬೇಕು ಅಂತಂತಂದರೆ, ನೀವು ಈ ಮೆಟೀರಿಯಲ್ನ ಆರ್ಡರ್ ಮಾಡಬೇಕು ಅಂತಂದರೆ ನೀವು ಕೆಳಗಿರೋ ನಂಬರ್ಗಳಿಗೆ ನೀವು ಕಾಲ್ ಮಾಡಬೇಕಾಗತ್ತೆ. ಹಾಗೆಯೇ ನಮ್ಮ ವೆಬ್ಸೈಟ್ಗೆ ಹೋಗಿ E-commerce ವೆಬ್ಸೈಟಲ್ಲಿ ನೀವು ಈ ಮೆಟೀರಿಯಲ್ನ ಆರ್ಡರ್ ಮಾಡ್ಬೋದು. ಎಲ್ಲ ಡೀಟೇಲ್ಸು ನಿಮಗೆ ವೆಬ್ಸೈಟಲ್ಲಿ ಸಿಗುತ್ತೆ. ಏನೇ ಕ್ವೇರೀಸ್ ಇದ್ರೂ ನಮಗೆ ಕಾಲ್ ಮಾಡಿ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಬಗ್ಗೆ ಯೋಚನೆ ಮಾಡಿ. ಪದೇ ಪದೇ ಯಾರೇ ಆಗಲಿ ಟೈಮ್ ಸ್ಪೆಂಡ್ ಮಾಡಿ ಅದೇ ಕೆಲಸದಲ್ಲಿ ಮಾಡೋದಕ್ಕೆ ಯಾರಿಗೂ ಇವಾಗ ಟೈಮ್ ಇರೋದಿಲ್ಲ. ಹಾಗೇನೆ ನೀವು ಇನ್ನೊಂದ್ಸಲ ಇನ್ನೊಂದ್ಸಲ ಇನ್ವೆಸ್ಟ್ ಮಾಡಿ ಮಾಡ್ತೀನಿ ಅಂದರೂ ನೀವು ಖರ್ಚು ಮಾಡೋ ವ್ಯರ್ಥ ಡಬಲ್ ಆಗಿರುತ್ತೆ. ಸೊ ಒಂದ್ಸಲ ಇನ್ವೆಸ್ಟ್ಮೆಂಟ್ ಮಾಡುವಾಗ ಯೋಚನೆ ಮಾಡಿ ಕಂಪ್ಲೀಟ್ ರಸ್ಟ್ ಫ್ರೀ ಸ್ಟ್ರಕ್ಚರ್ನ ತಗೊಳ್ಳಿ. ನಮ್ಮ ವಾರಂಟಿ ಕೊಡೋ ಆಫರ್ನ ನೀವು ಕ್ಲೇಮ್ ಮಾಡ್ಕೊಳ್ಳಿ. ನಮ್ಮ ಜಸ್ಟ್ಫೆನ್ಸಲ್ಲಿ ಆವಾಗ ಆವಾಗ ಒಳ್ಳೊಳ್ಳೆ ಪ್ರಾಡಕ್ಟ್ಸ್ನ ನಾವು ಲಾಂಚ್ ಮಾಡ್ತೀವಿ. ನಮಗೆ ಬರೋ ಒಂದು ಚಾಲೆಂಜ್ ಏನಂತಂದರೆ ಕಸ್ಟಮರ್ ಕಾಲ್ಸು ಅನ್ಈವನ್ ಟೈಮಲ್ಲಿ. ಸೊ ನಾವು ನಿಮಗೆ ಟೈಮಿಂಗ್ಸ್ ಹೇಳ್ತೀವಿ ಯಾವ ಟೈಮಲ್ಲಿ ನೀವು ಕಾಲ್ ಮಾಡಬೇಕು ಅಂತ. ನೀವು ಕಾಲ್ ಮಾಡಿದ್ರೆ ಮಾರ್ನಿಂಗ್ 10 to 6 o'clock ಒಳಗಡೆ ಕಾಲ್ ಮಾಡಿ. ಅಕಸ್ಮಾತ್ ನೀವು ಅದರ್ ಟೈಮಿಂಗ್ಸಲ್ಲಿ ನೀವು ಕಾಲ್ ಮಾಡ್ತೀನಿ ಅಂದರೆ ಒಂದು ಮೆಸೇಜ್ ಡ್ರಾಪ್ ಮಾಡಿ. ನೀವು ನೆಕ್ಸ್ಟ್ ಡೇ ಮಾರ್ನಿಂಗ್ ನಮ್ಮ ಎಕ್ಸಿಕ್ಯೂಟಿವ್ಸ್ ನಿಮಗೆ ಕಾಲ್ ಮಾಡ್ತಾರೆ. ಒಂದು ಎರಡು ದಿನ ಸ್ವಲ್ಪ ತಾಳ್ಮೆಯಿಂದ ಇದ್ದರೆ ನಿಮಗೆ ಒಳ್ಳೆ ಡೀಟೇಲ್ಸ್ ಕೊಟ್ಟು ನಿಮಗೆ ಪ್ರತಿಯೊಂದು ನಿಮ್ಮ ಕ್ವೇರೀಸ್ಗೆ ನಾವು ಆನ್ಸರ್ ಮಾಡ್ತೀವಿ. ಪ್ರೈಸ್ ವೈಸ್ ಅಂತ ನೋಡಿದಾಗ ನಮ್ಮ ಜಸ್ಟ್ಫೆನ್ಸಲ್ಲಿ ಸ್ಟ್ಯಾಂಡರ್ಡ್ ಪ್ರೈಸ್ ಆಗಿರುತ್ತೆ. ನೀವು ಒಂದು ರೋಲ್ ತಗೊಳ್ಳಿ, 10 ರೋಲ್ ತಗೊಳ್ಳಿ, ಪ್ರೈಸ್ ಬಂದು ನಾವು ತುಂಬಾ ವರ್ಕೌಟ್ ಮಾಡಿ ರಿಲೀಸ್ ಮಾಡಿರ್ತೀವಿ. ಸೊ ಪ್ರೈಸ್ ಲಿಸ್ಟ್ ಬಂದ್ಬಿಟ್ಟು ವೆರಿ ಟ್ರಾನ್ಸ್ಪರೆಂಟ್ ಆಗಿ ನಾವು ಎಕ್ಸ್ಪ್ಲೇನ್ ಮಾಡಿರ್ತೀವಿ. ಇದೇ ನಮ್ಮ ಪ್ರೈಸ್ ಲಿಸ್ಟು. ಈ ಪ್ರೈಸ್ ಲಿಸ್ಟ್ ಅಟ್ಯಾಚ್ಮೆಂಟ್ ಕೂಡ ನಿಮಗೆ ಕೆಳಗಡೆ ಸಿಗುತ್ತೆ. ಸೊ ಈ ಪ್ರೈಸಸ್ನೆಲ್ಲ ತಿಳ್ಕೊಂಡು ನಿಮಗೆ ಈ ಪ್ರಾಡಕ್ಟ್ನ ತಗೋಬೇಕು ಅಂತಂದರೆ ಖಂಡಿತ ನಮ್ಮನ್ನ ಭೇಟಿ ಮಾಡಿ.